ಜಡ್ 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 ಆಮೇಲೆ ಹೇಳ್ತೀನಿ.
ಸರಿ, ಏನೇನ್ ತಂದ್ಕೊಡ್ತೀಯ ಅಂತ ಈಗ ಹೇಳು. ಹೇಳು ಬೇಗ.
ಸುಸ್ತಾಯ್ತು ಇರು. ಒಂಬರುಗಳಿ ಪಾನಿಪುರಿ, ಅಂಪಾಪುರಲ್ಲಿ ಗೋಬಿ, ಮಾದಾಪುರಲ್ಲಿ ಮುದ್ದೆ, ವಾಡ್ರಪ್ಪಲ್ಲಿ ಟೀ. ಸಾಕ ಸುಂದ್ರ, ಸಾಕ.
ಪಾನಿಪುರಿ,
ಚಪ್ಪಲಿ ಬೇಡ, ಚಕ್ಲಿ ನಿಪ್ಪಟ್ಟು ಕೊಡ್ಬೇಡ.
ಚಟ್ನಿ, ನಿಪ್ಪಟ್ಟು, ಕೋಡ್ಬಳೆ. ಇಲ್ಲಿ ಯಾರು ತಿಥಿ ಮಾಡ್ತಾ ಇದೀಯ ಅಂತ? ಆ? ಲೋ, ಒಂದ್ ಹುಡುಗಿಗೆ ತಂದ್ಕೊಡುವಂತ ಐಟಮ್ಗಳೇನು ಇವು?
ಓ ಅದಕ್ಕೆ ಹೋಗ್ಲಿ ಲಿಪ್ಟಿಕ್ಕು ಸ್ನೋ ಪೌಡ್ರು.
ಆ? ಅದು ತಗೊಂಡು ನಿಮ್ಮ ಅವ್ವ ಕೊಡೋಗು, ನನ್ಗೇನ್ ಬೇಕಾಗಿಲ್ಲ.
ಈ ವಯಸ್ಸಲ್ಲಿ ನಮ್ಮ ಹಾಕೊಳ್ಳಲ್ಲ.
ಹಾಕ್ಸು ಇರ್ಲಿ, ಹಾಕ್ಸು ಇರ್ಲಿ, ನನ್ಗೆ ಅವೆಲ್ಲ ಏನು ಬೇಡ.
ನಾನು ಲಿಪ್ಟಿಕ್ ಹೇಳ್ಬ ನೀನು ಹೇಳುದು
ಕುಂಟ, ನನ್ಗೆ ಏನ್ ಬೇಕು ಗೊತ್ತಾ?
ಏನು ಬೇಕು ಅಂತ ಹೇಳು, ಚೆನ್ನಾಗಿ ಕೊಡಿಸ್ಕೊಡ್ತೀನಿ.
ಕುಂಟ, ನನಗೆ
ಅಯ್ಯೋ ಹೆಂಗ ಆಯ್ತದೆ, ಬೇಡ ಹಿಂಗೆ ಚೆನ್ನಾಗದೆ ಕೇಳು,
ಬೇಡ, ಆಮೇಲೆ ನಿನ್ಗೆ ಇಲ್ಲ ಆದ್ರೆ ಕಷ್ಟ. ಕುಂಟ, ಕುಂಟ, ನನಗೆ ಚಿನ್ನದ ನೆಕ್ಲೆಸ್ ಬೇಕು, ಚಿನ್ನದ ಬಳೆಗಳು ಬೇಕು, ಚಿನ್ನದ್ದು ಆ, ಅದೇ ಒಡ್ಯಾಣ ಏನಂತಾರೆ ಇದನ್ನ, ಸೊಂಟ್ಪಟ್ಟಿ, ಚಿನ್ನದ ಸೊಂಟ್ಪಟ್ಟಿ ಬೇಕು.
ಪರವಾಗಿಲ್ಲ. ಹಾಂ ಹಾಂ ಆಮೇಲೆ ಅವ್ವ ಕೈ ತೋರಿಸ್ಬೇಡ. ಹಾಂ
ಆಮೇಲೆ ಹಾ ಚಿನ್ನದ ಓಲೆ ಜುಮ್ಕಿ ಬೇಕು. ಆಮೇಲೆ ಎಲ್ಲ ಚಿನ್ನದೇ ಬೇಕು.
ಎಲ್ಲ ಚಿನ್ನದ್ದೇ ಬೇಕು, ನಂತರ ಚಿನ್ನದಿಲ್ಲ.
ನಾನ್ ಕೇಳಿದ ಅದನ್ನಲ್ಲ,
ನಾನು ಹೇಳಿದ್ದು ಆದ್ಮೇಲೆ
ಮತ್ತೆ ಇನ್ನೇನ್ ಹೇಳಿದ್ ನೀನು? ನನ್ಗೆ ಗೊತ್ತಿಲ್ಲ, ನಂಗೆ ಇವೆಲ್ಲ ಬೇಕು ಕೊಡ್ಸು.
ನನಗೆ ನಿಂಗೆ ಎಲ್ಲ ಕುಡಿಸ್ಬೇಕು ಅಂತ ಆಸೆ, ಕಾಸಿಲ್ಲ.
ಹಾ,
ಏನು ಮಾಡ್ಕೊಂಡು ಸಾಯ್ಲಿ. ನಮ್ ಗೌಡ್ರ ತಿನ್ನೋ ಸಂಬಳ ಕೊಟ್ಟು ಆರು ತಿಂಗಳಾಯ್ತು. ಬರೀ ದುಡ್ಡು ಕೊಟ್ಟನೋ ಹೊರತು ಇನ್ನೂರು ಮುನ್ನೂರು ಕೊಟ್ಟು ಒಂದು ನೈಂಟಿ ಕೊಟ್ಟು ಮಲಗಿಸ್ತಾನೆ ಬಿಟ್ಟು.
ಅದಕ್ಕೆ ನೀನನ್ನ ಬಿಟ್ಬಿಟ್ಟು ಪಂಕಜ ಶಂಬಳನ್ ಜೊತೆಲಿ ಎದ್ಬಿಟ್ಟಿದ್ದು. ಮತ್ತ ಅವಳು ಏನು ಕೊಡಿಸ್ಲಿಲ್ಲ ಅಂದ್ರೆ ಅವಳು ತಾನೇ ಹೆಂಗಿರ್ತಾಳೆ ನಿನ್ ಜೊತೆಲಿ? ನನ್ಗೆ ಅದೆಲ್ಲ ಗೊತ್ತಿಲ್ಲ. ನಿನ್ ಹತ್ರ ದುಡ್ಡಿಲ್ವಾ? ಯಾವ್ದಾದ್ರು ಮನೆಗೋ ಇಲ್ಲ ಬ್ಯಾಂಕಿಗೋ ಹೋಗಿ ಕಣ್ಣಾಕು, ದರೋಡೆ ಮಾಡು, ತಗೊಂಬ.
ಚೀನಾ ಚೀನಾ ಪರವಾಗಿಲ್ಲ, ಸಮೋಸ ತಗೊಡ್ತೀನಿ ಜೊತೆಗಿದ್ದು ಬಿಡು, ಒಂದು ಸಮೋಸ ಅಷ್ಟೇ.
ಆ ಒಂದ್ ಸಮೋಸಾಗೆಲ್ಲ ನಿನ್ ಜೊತೆಲಿ ಇರೋಳ್ ತರ ಕಾಣಿಸ್ತಾ ಇದೀನ ನಾನು? ಆ
ಅದಕ್ಕೆ ಇತ್ತೀಚೆಗೆ ನೀ ಫುಲ್ ಫೇಮಸ್ ಗೊತ್ತಾ ನಿಂಗೆ? ಅದೇ ಅವ್ನು ಹೇಳ್ತಾರಲ್ಲ ಭಕ್ತ ಪ್ರಹ್ಲಾದ, ಆ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ, ಈ ಕಂಬದಲ್ಲಿ ಇಲ್ಲಿಯೂ ಇದ್ದಾನೆ, ಇಬ್ಜಲಿಯಲ್ಲಿ ಅಲ್ಲಿಯೂ ಇದ್ದಾಳೆ, ಎಪ್ಲುಗೊಪ್ಪಲಲ್ಲಿ ಅಲ್ಲಿಯೂ ಇದ್ದಾಳೆ, ಬಾಚೇಗೌಡನಲ್ಲಿ ಚೈತ್ರ ಅಲ್ಲಿಯೂ ಇದ್ದಾಳೆ. ನಮ್ಮೂರ್ಲ ಅವ ಯಾಕೆ ಹೇಳೆ, ಧರ್ಮಸ್ಥಳ ಸಂಘದಲ್ಲಿ ಅಲ್ಲಿಯೂ ಇದ್ದಾಳೆ, ಓಂ ಶಕ್ತಿ ಸಂಘದಲ್ಲಿ ಅಲ್ಲಿಯೂ ಇದ್ದಾಳೆ, ಶ್ರೀಸತಿ ಸಂಘದಲ್ಲಿ ಅಲ್ಲಿಯೂ ಇದ್ದಾಳೆ. ನೀ ಫುಲ್ ಫೇಮಸ್.
ಆಯ್ತು, ಈಗ ಗೊತ್ತಾಯ್ತು ತಾನೆ?
ಉಜ್ಜೀವನ್ ಸಂಘದಲ್ಲಿ ಅಲ್ಲಿಯೂ ಇದ್ದಾಳೆ.
ಈಗ ಗೊತ್ತಾಯ್ತು ತಾನೆ ನಾನು ಎಷ್ಟೊಂದು ಫೇಮಸ್ ಅಂತ? ನನಗೆ ಏನ್ ಬೇಕೋ ಅದನ್ನ ತಗೊಂಬಂದ್ರೆ ಮಾತ್ರ ನಾನ್ ನಿನ್ನೋಳಾಗೋದು. ಇಲ್ಲ ಅಂದ್ರೆ ನಿನ್ ದಾರಿ ನಿನ್ಗೆ, ನನ್ ದಾರಿ ನನ್ಗೆ. ನನಗೆ ಯಾರು ಅದನ್ನೆಲ್ಲ ಕೊಡಿಸ್ತಾರೋ.
ಏನಾಯ್ತು? ನನ್ಗೆ ಅದೆಲ್ಲ ಗೊತ್ತಿಲ್ಲ. ಇದೆಲ್ಲ ಯಾವ ನನಗೆ ತಂದ್ಕೊಡ್ತಾನೋ ಅವನ ಜೊತೆಲೆ ಎದ್ಬಿಡ್ತೀನಿ.
ಅಯ್ಯೋ ಬಂಗಾರ, ಹಲೋ ಸಿಂಗರೇ, ಅವೋ ಅಯ್ಯೋ ಹೋಗಿ. ನನಗೆ ಅಲ್ಪ ಸ್ವಲ್ಪ ಆಯುರ್ವೇದಿಕ್ ವಿದ್ಯೆ ಗೊತ್ತು, ಸ್ವಲ್ಪ ಕಲ್ತ್ಕೊಂಡು ಡಾಕ್ಟ್ರ್ ಆಗ್ಬಿಟ್ಟು ಸ್ವಲ್ಪ ದುಡ್ಡು ಕಾಸು ಸಂಪಾದನೆ ಮಾಡಿ ಈ ಸಿಂಗಾರಿನ ಮದುವೆ ಆಗ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ವೈ ವೈಕುಂಠ ಬೇಡ, ಈಗ ಡಾಕ್ಟರ್ ಗಲಿಬಿಲಿನೇ ಅಲ್ಲ. Thank you.